ಈ ಪಾರಿಗೆ ಏನಾಗೈತನಮ್ಮ? ಹಾ, ಗುಡ್ಡ ಕಿತ್ತು ತಲೆ ಮೇಲೆ ಬಿದ್ದರಂಗ ಯವ್ವ ದುರಾರಿ ಗುಂಟನು ತಲೆ ಮೇಲೆ ಕೈ ಇಟ್ಕೊಂಡು ಬಂದ. ಇಲ್ಲಿ ಬಂದ್ರು ತೆಗಿವಲ್ ನೋಡು. ಏನಾಗಿದೆ ಅಂತ ಅದಕ್ಕಿಗೆ? ಲಾಭ ಆದ್ರ ಒಳ್ಳೆ ಖುಷಿಲೇ ಇರ್ತಾಳ ಲಕ್ಷ್ಮಕ್ಕ. ಏನ ನಷ್ಟನಾಗಿರ್ಬೇಕು ಇವತ್ತ, ಅದಕ್ಕ ಹಂಗದ ಆಕಿ. ಏನೈತನವ ಲಕ್ಷ್ಮಕ್ಕ, ಮುಂಜಾನೆ ಎದ್ದು ಕೂಡ್ಲೆ ಜಗ್ಗ ಅಳ ಕುಂತಿದ್ಲು ಅಡಿಗೆ ಮನ್ಯಾಗ ನಿಂತ. ರೀ ನಮ್ದಕ್ಕನು ಕೇಳಾಕ್ ಕುಂತಿತ್ತು ಕಿಟಕ್ಯಾಗ. ಮತ್ತ ಅವ್ರ ಗಂಡ ಏನ್ರ ಹೊಡೆದಾರಂತ ಮಾಡ್ಬಿಟ್ಟೇನ್ ನಾನು, ಮತ್ ಸುಮ್ನಾಗ್ಬಿಟ್ಟೇರಿಪ್ಪ, ಕೇಳಾಕ್ ಹೋಗಿಲ್ಲ. ಅಯ್ಯಪ್ಪ ಆತಿ ಒಳ್ಳೆ ಹೇಳಿದಿ ನೀನ. ಆಕಿ ಗಂಡ ಈಕಿನ ಹೊಡಿತಾನ, ಹೆದರ್ತಾನ್ಲೇ ಈಕಿಗೆ. ಯಾಕಂದ್ರ ಸಿಟ್ಟು ಬಂದ್ರ ಇದು ಜಿಪಣ ಮೂಳಿ ಗ್ವಾಡಿಗೆ ಹತ್ತತ್ತಾಳ ಗಂಡನ್ನ. ಹೌದು, ಒಮ್ಮೆ ಕುಡಿದ್ ಬಂದಿದ್ನ ಆಕಿ ಗಂಡ, ಬಚ್ಚಲಾಗ ಹಾಕೊಂಡು ಹಿಂಗ್ ಹೊಡೆದ್ಲು ಅವನ್ನ. ಮನಿ ಎಲ್ಲ ರಮ್ ರುಮ್ ಅಂತಿತ್ತ. ಕುಡಿಯಂಗಿಲ್ಲ ಬಿಡರೇನಕ್ಕ ಅವ. ಒಮ್ಮೆ ಪಾರ್ಟಿಗೆ ಹೋಗಿದ್ನಂತ, ಏನಾಕ ತಗೋರ್ಲೆ ಒಂದಿಟ ಕುಡಿ ಏನಾಗಂಗಿಲ್ಲ ಇವತ್ತೊಂದಿನ ಅಂತ ಕುಡ್ಸಿದ್ರಂತವ. ಹೌದನ್ರಿ? ಮತ್ತ ಪುಕ್ಷಟಿಗ ಸಿಕ್ರೆ ಯಾಕ್ ಬಿಡ್ತಾರ? ಮತ್ ಸ್ವಲ್ಪ ಕುಡದ ಟೇಸ್ಟ್ ನೋಡ್ಯಾರ. ಹ್ಞೂ ಪಾತವ, ಅವ್ರ ಗೆಳೆಯರ ಕುಡ್ಸ್ಯಾರ. ಈಕಿಗೆ ಏನ ತಲೆಯಾಗ ತಂದ ರೊಕ್ಕ ಖರ್ಚು ಮಾಡಿ ಕುಡಿದ್ ಬಂದಾನಂತ ಹೇಳಿ ರೊಚ್ಚಿ ಗೆದ್ದು ಬಿಟ್ಟಾಳ. ಅಲ್ಲ, ಬರೇ ಲಾಭದಾಗಿರಕಿ, ನಷ್ಟ ಆದ್ರ ಮುಗದ ಹೋತು, ರಾಕ್ಷಸ ಆಕಳ. ಯವ್ವ ಅವನ್ನ ಹೇರಿದ್ಲು ಅವತ್ತ, ಇನ್ನ ಮಟ ಕಣ್ಣ ಮುಂದ ಕಟ್ಟದಂಗಾಗೈತಿ. ಇಲ್ಲಿ ನೋಡ, ಧಮ್ ಧಮ್ ಗುದ್ದಿದ್ಲು, ಕಡಿಕ ಕಾಲ್ ಬಿದ್ದಾವ. ಬಿದ್ದು ದೇವರಾಣಿ ಮಾಡಿ ಹೇಳ್ತಾನಿ, ನಾನ್ ರೊಕ್ಕ ಖರ್ಚು ಮಾಡಿ ಕುಡ್ದಿಲ್ಲ, ನಾನು ಗೆಳೆಯಾರ್ದ ಕುಡ್ದು ಬಂದೇನೆ ಅಂತ ಹೇಳಿ. ನೋಡು ಲಕ್ಷ್ಮಕ್ಕ, ಹಂಗಂದಿಂದ ಏನಂತಾಳ, ಇನ್ನೊಮ್ಮೆ ರೊಕ್ಕ ಖರ್ಚು ಮಾಡಿ ಕುಡಿದು ಬಂದಿದ್ದೇನ್ರ ನನಗೆ ಗುರ್ತಾಗಬೇಕ. ಇದು ಬರೇ ಟ್ರೈಲರ್, ಪಿಕ್ಚರ್ ಹೆಂಗಿರ್ತೈತಿ ವಿಚಾರ ಮಾಡ್ಕೋ. ಏನ ಮತ್ತೇನಾರ ಬಗಾನ ಏನಾರ ಗೆಳೆಯರ್ ಕುಡಿಸಿದ್ರ ಒಲ್ಲೆ ಅನ್ಬೇಡ, ಕುಡಿದ್ ಬಾ, ಒಟ್ಟ ಏನಾಗಂಗಿಲ್ಲ, ಕೆಮ್ಮು ಪಮ್ಮು ಕಡಿಮೆ ಆಕೇತಿ ಅಂದ್ಲ. ನೋಡಿಕಿನ್ರೇನಕ್ಕ, ಪುಕ್ಷಟೆ ಆದ್ರೂ ಕುಡಿಬೇಕು, ರೊಕ್ಕ ಖರ್ಚು ಮಾಡಿ ಅಂದ್ರೆ ಬೇಡ. ಇದೆಂತ ಲೆಕ್ಕ? ಪಾರಂದ ಅಕ್ಕಂದ ಏನಂತ ತಿಳ್ಕೊಂಡಿರಿ ನೀವ? ಫ್ರೀ ಸಿಕ್ರೆ ಅವ್ರಿಗೆ ಬಹಳ ಖುಷಿ ರೀ. ಆತ್ ಬಿಡ್ಲೇರಿ, ಇವತ್ತೇನ ತಲೆ ಮೇಲಿನ ಕೈ ತಳಗಿಳಿಸೋದಿಲ್ಲಿಕ್ಕೆ ಕಳೆ ತೆಗಿತಾಳ ಏನ್ ಹಿಂಗ ಕುಂದಿರ್ತಾಳ? ಪರಕ, ಏ ಪರಕ, ಸರಿ ಆರಾಮದೇನಿಲ್ಲೇ? ಆರಾಮಿಲ್ಲ ಅಂದ್ರ ಸುಮ್ಮನೆ ಮಕ್ಕೋಬೇಕಿಲ್ಲ ಮನ್ಯಾಗ, ಎದಕ್ ಬಂದಿ ಹೊಲಕ್ಕ? ಓ ಆರಾಮದೇನ್ ಬಿಡ ಲಕ್ಷ್ಮಕ್ಕ, ಮನ್ಯಾಗ ಮಕ್ಕೊಂಡ್ರ ಏನ್ ಮಾಡ್ಲಿವಿ, ಎಲ್ಲ ಲಾಸ್. ಮುಂಜಾನೆ ಎದ್ದು ಕಂಡಬಟ್ಟಿ ಲಾಸ್ ಮಾಡೇನ್ ರೊಕ್ಕ ಇವತ್ತು. ಕಂಡಬಟ್ಟಿ ಲಾಸ ಏನಾಗೈತೆ ಪರಕ, ಹೇಳಾರ ಹೇಳ. ಏನ್ ಕೇಳ್ತಿಲ್ಲ ರೇಡಿ? ಎಲ್ಲಡ 5 ರೂಪಾಯಿ ಹಾಲು ತಂದಿದ್ಮೇಲೆ ಮುಂಜಾನೆ ಹೋಗಿ ಏನಾತಂದ್ರೆ ದಿನಾ ಕರೆ ಚಾ ಕುಡಿತಿದ್ದಿ ಹೋಗ, ಬೇಸಾತ್ ಬಿಡ. 5 ರೂಪಾಯಿ ಹಾಲು ತಂದು ಚಂದಾಗಿ ಚಾ ಮಾಡ್ಕೊಂಡು ಕುಡಿದಿಲ್ಲ. ಎಲ್ಲಿ ಚಂದಾಗಿ ಚಾ ಕುಡಿತೀಯ ಲಕ್ಷ್ಮಕ್ಕ? ಇಡೀ ಬೆನ್ನ ಹತ್ತೈತೆ ಯವ್ವ ನಮಗ. ಏನಾರ 1 ರೂಪಾಯಿ ಉಳಿಸ್ಬೇಕಂತ ನೀ ಉಳೆ ಕೊಡಂಗಿಲ್ಲ ಯವ್ವ, ಉಳೆ ಕೊಡಂಗಿಲ್ಲ. ಅಲ್ಲ ಏನಾಗೈತೆ ಅನ್ನೋದು ಹೇಳವಲ್ಲಿಕ್ಕಿ ತಾಯಿ, ಬರೇ ದುಃಖ ತೋಡ್ಕೊಳ್ಳೋದ್ರಾಗ ಅದಾಳ. ಅರುಂದುಕ ಏನಾಗೈತಂತ ಸ್ವಲ್ಪ ಹೇಳ್ರಿ ಅಂದ್ರ ನಮಗ ಗೊತ್ತಾಗ್ತೈತಿ, ಇಲ್ಲ ಹಿಂಗ ಅಳಾಕ್ ಕುಂತ್ರೆ ಏನ್ ಗೊತ್ತಾಗ್ತೈತಿ? ಏನ್ ಹೇಳಲೇ ಪಾತಿ, ಮುಂಜಾನೆ ಎದ್ದು ಓಡಾಡ್ಕೊಂತ ಮಳ್ಯಾಗ ಹೋಗಿ 5 ರೂಪಾಯಿ ಹಾಲು ತಂದು ಗ್ಯಾಸಿನ ಮ್ಯಾಗ ಇಟ್ಟೇನಿ. ಲಕ್ಷ್ಮಕ್ಕ 5 ರೂಪಾಯಿ ಹಾಲು ಪಾರಕ್ ತಂದಾಳಂದ್ರ ಇವತ್ ಸೂರ್ಯನ ಬರಂಗಿಲ್ಲ ನೋಡ್ಬೇಕಾರ ನೀನ. ನನಗೂ ಹಂಗ ಅನಸ್ತೈತ್ ಲೇರೇಣಿ. ಗ್ಯಾಸ್ ಮೇಲೆ ಇಟ್ಟು ಏನ್ ಮಾಡಿದ್ರಿ? ಅಷ್ಟ್ರಾಗ ನಮ್ಮ ಅತ್ತಿ ಕರದ್ಲು, ಏ ಪರವ ಬಾಯಿಲೆ ಇಲ್ಲಡ ಟಿವ್ಯಾಗ ನೋಡ ಬಂಬಾಟ ಭೋಜನ ತೋರ್ಸಾಕ್ ಕುಂತಾರ ನೋಡ್ ಬಾಯಿಲೆ, ಮೊಸರು ಹಾಲು ಹಾಕದಂಗ ಮೊಸರು ಬುತ್ತಿ ಮಾಡೋದಂತ, ಒಟ್ಟು ಕಲ್ಕೋ ಇಂತದ ಉಳ್ಸೋದ ಅಂದ್ಲವ. ಅದನ್ನ ಬಾಯಿ ತಕ್ಕೊಂಡು ನೋಡ್ಕೋ ಅಂತ ನಿಂತು ಬಿಟ್ಟನೆ ನೀನ. ಏನಂದಿ ಪರವ? ಹಾಲು ಮೊಸರು ಹಾಕದಂಗ ಮೊಸರು ಬುತ್ತಿ ಮಾಡದ?
ಅಲ್ಲ ಪರಕ, ನಮ್ಮ ಮನ್ಯಾಗ ಇಂಥವ್ ಯಾವ ಪ್ರೋಗ್ರಾಮ್ ಬರಂಗಿಲ್ಲ. ನಿಮ್ ಮನ್ಯಾಗ ನೋಡುವ ಇಂಥವ್ ಉಳಸವ್ ಎಲ್ಲ ಪ್ರೋಗ್ರಾಮ್ ಬರೋದು. ಅಲ್ಲ ಪರಕ, ನನಗ ಒಂದು ಡೌಟ್. ಏನ ಮೊಸರು ಬುತ್ತಿ ಮಾಡಕ ಹಾಲು ಮೊಸರು ಬೇಡ, ಕಡಿಕ ಅನ್ನನಾರ ಮಾಡಿದ್ರನ ಇಲ್ಲ? ಅರೇ ಪಾರಂದೋಕ, ನಮ್ದಕ ಸ್ವಲ್ಪ ರೆಸಿಪಿಕ ಹೇಳ್ರಿ. ನಾನು ಮತ್ತೆ ಹಾಲು ಮೊಸರು ಹಾಕದಂಗ ಹೆಂಗ ಮೊಸರ್ದ ಅನ್ನ ಮಾಡ್ಬೇಕಂತ ಸ್ವಲ್ಪ ಕಲ್ಕೊಂತೇನಿ. ಏನ್ ಹೇಳಿದೆ ತಾತಿ, ನೋಡಾಕ್ ನಿಂತೇನಿ ಬಾಯ್ ತಕ್ಕೊಂಡು. ಬರೇ ಇಷ್ಟುದ್ದ ಕತಿನ ಹೇಳಿದ್ರ ಬಾಡ್ಯಾರ. ಯಾ ಪ್ರೋಗ್ರಾಮ್ನ್ಯಾಗು ಇಂಥ ರೆಸಿಪಿ ತೋರ್ಸಿಲ್ಲ. ಇವತ್ತು ನಾವು ತೋರ್ಸೋ ರೆಸಿಪಿ ನೋಡ್ಬಿಟ್ರೆ ಆಶ್ಚರ್ಯ ಆಕ್ಕಿರಿ. ಇಂಥ ರೆಸಿಪಿ ಇವತ್ತಿಗೂ ಯಾರು ಮಾಡೇ ಇಲ್ಲ, ಹಿಂದೂ ಮಾಡಿಲ್ಲ ಅಂದ್ ಈಗ ಬೇಕಾಗಿರುವ ಸಾಮಗ್ರಿಗಳನ್ನ ನೋಡೋಣ ಅಂತಂದ್ರವ. ಅಂದಿಂದ ಬಾಯ್ ತಕೊಂಡ್ ನೋಡಾಕತ್ತಾನಿ. ಏನ್ ಹೇಳಿದ್ರೆ? ಏನ್ ಹೇಳ್ತಾವ ಲಕ್ಷ್ಮಕ್ಕ ತಲಿ. ಈಗ ಚಿಕ್ಕದೊಂದು ಬ್ರೇಕ್ ನಂತರ ಪ್ರೋಗ್ರಾಮ್ ಮುಂದುವರಿಯುತ್ತದೆ ಅಂದ್ರವ. ಮತ್ತ ಆಮೇಲೆ ಏನ್ ಹೇಳಿದ್ರೆ? ಏನ್ ಹೇಳಿ ಆಮೇಲೆ ಏನ್ ನೋಡ್ತಿಲ್ಲ ಟಿವಿ ಒಲೆ ಮೇಲೆ ಇಟ್ಟಿದ್ದ ಹಾಲು ಓಟು ಒತ್ತಿ ಹುರಕಡ್ಲಾಗಿದ್ಲೆ ಅಕ್ಕ ಓಸು ಹೊತ್ತಿದ್ವಾ. ಓನೆ ಮೀನಾಕ್ಷಿ 5 ರೂಪಾಯಿ ಹಾಲ ಯವ್ವ, 4 ದಿನ ಹಾಕಿದ್ವ ನನಗೆ. ಏನ್ ಮಾಡ್ತಿದ್ದಿ? ಓಟು ಒತ್ತಿ ಕರೋಗಾಗೈತಿ ಡಬರಿ. ಏ ಪರಂದು ಅಕ್ಕ, ಅದಕ್ಕ ಬಿಡ್ರಿ. ಮತ್ತೆ ಮೊಸರನ್ನ ಹೆಂಗ್ ಮಾಡೋದು ಅದ ಹೇಳ್ರಿ. ಮತ್ತೆ ನಮಗ ಯಾ ಮೊಸರನ್ನ ನೋಡ್ತಿ? ಒಳಗ ಹಾಲು ಹೊತ್ತಿದ್ದ ನೋಡಾಕ್ ಹೋಗಿ ಒಟ್ಟು ಹೊತ್ತು ನಿಂತ ಬಿಟ್ಟೆ. ಮತ್ತ್ ಹೊಳ್ಳಿ ಟಿವಿ ನೋಡ್ಲೇ ಇಲ್ಲ ನೀನು? ಹೊಳ್ಳಿ ಬಂದು ನೋಡಿದ್ನಿ ಲಕ್ಷ್ಮಕ್ಕ, ಅಷ್ಟ್ರೊಳಗ ಆಗ್ಲೇ ಬುತ್ತಿ ಮಾಡಿ ಆ ಒಂದ್ ಚಮಚೆ, ಈ ಒಂದ್ ಚಮಚೆ, ಈಕಿ ಒಂದ್ ಚಮಚೆ ತಿನ್ನಕತ್ತಾವ ಕಪ ಕಪ ಕಪ. ಹೌದ್ಲೇವ ಪಾರಿ, ಹಿಂಗಾಗಿ ನಾ ಅದನ್ನ ಪ್ರೋಗ್ರಾಮ್ ನೋಡೋದಿಲ್ಲ. ಎಂತ ಚಂದ ಚಂದ ಅಡಿಗೆ ಮಾಡ್ತಾವ, ತಾವ ತಿಂತಾವ ಗಬ ಗಬ ಗಬ. ಅಲ್ಲ ಪರಕ, ಹಾಲು ಹೊತ್ತಿದ್ದು ಹೊತ್ತಿ ಹೋಗಿ ತಾಳಾಗಿ ಅದ್ರ ಕಡೆ ಲಕ್ಷ್ಯ ಕೊಡೋ ಬದ್ಲಿ ಆ ಟಿವಿ ಅಂದ ಪ್ರೋಗ್ರಾಮ್ ಲಕ್ಷ್ಯ ಕೊಟ್ಟು ಒಟ್ಟು ನೋಡಿದ್ದೆ ಅಂದ್ರ ಹಾಲು ಮೊಸರು ಹಾಕದಂಗ ಬುತ್ತಿ ಮಾಡೋದು ಕಲಿತಿದ್ದೆಲ್ಲ, ಉಪಯೋಗ ಹಾಕಿತ್ತ. ಯವ್ವ ರೇಣಿ, ಹೊತ್ತಿದ್ದು ನಿಂದ ಹಾಲಲ್ಲಲೇ, ನನ್ನ ಮನ್ಯಾನ ಹಾಲು. ನನಗ ಸಂಕಟ ಎಷ್ಟಾತಂತ ಮಾಡಿ ಹೊಟ್ಯಾಗ. ರೇ ಪಾರಂದೋಕ, ಎಲ್ಲ ಮಿಸ್ಟೇಕ್ ಆತ್ ನೋಡ್ರಿ. ಹ್ಞೂ ಪಾತಿ, ಹಿಂಗಾಗಿ ಮುಂಜಾನಿಂದ ಸಮಾಧಾನ ಇಲ್ಲ ಯವ್ವ ನನಗೆ. ಒಂದ್ ಕಪ್ ಚಾ ಕುಡ್ದಿಲ್ಲ, ಏನೇನು ತಿಂದಿಲ್ಲ ನೋಡು, ಹಂಗ ಬಂದೇನ ಹೊಲಕ್ಕ. ಬರ್ತಿ ಬಿಡ ಹಂಗ. ಯವ್ವ, ಎಷ್ಟಂತ ಉಪವಾಸ ಇರ್ತೀಯ ತಾಯಿ? ಇದಕ್ಕ ಹೊಟ್ಟಿನದ ಎಂತದ್ ಹಾಕಿದ್ದಾನ ದೇವ್ರು? ಹಾ, ನಮಗ 10 ಗಂಟೆ ಆಗತ್ಲೆ ತಿನ್ಲಿಕ್ರವೇ ಮನಿ ಎಲ್ಲ ಗರ್ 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 ತಿರುಗ್ತತಿ. ಅಲ್ಲ ಲಕ್ಷ್ಮಕ್ಕ, ಕೈ ಕಾಲು ಶಕತಿನ ಹೊಕ್ಕಾವ. ಅಂದಕ್ಕ ಊಟಗ ಮಾಡ್ಲಿಲ್ಲ ಮುಂಜಾನೆದ್ದ, ಮತ್ತೆ ಸಿಟ್ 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 ಆಗ್ತೈತ್ ನೋಡ್ರಿ ತಲಿ ಎಲ್ಲ. ಯವ್ವ, ಇದ್ದರ್ಗೆ ನಾನಾ ನಮನಿ ಹಾಕಿತ್ ಬಿಡುವ. ನಮ್ಮಂತಾರ ಏನ್ ಮಾಡ್ಬೇಕು? ಒಂದ್ ಚರ್ಗಿ ನೀರ್ ಕುಡಿಯೋದು, ಸುಮ್ಮನೆ ಹೊತ್ತು ದುಡೋದು.
ಲಕ್ಷ್ಮಕ್ಕ.
ಬಾರ ತಿರ್ಕಪ್ಪ, ಯಾಕ ದೌಡ್ ಬಂದಿ ಇಲ್ಲಿ ಇವತ್ತ?
ಪುನಃ ಲಕ್ಷ್ಮಕ್ಕ, ಸುಳ್ಳ ನಿನ್ನೆ ಬಾಳ ಹೊತ್ತಾಗಿತ್ತಂತ ಹೇಳಿ ನಿನ್ನೆ ರಾತ್ರಿನ ರೆಡಿ ಮಾಡಿ ಕುಂದರ್ಸ್ಬಿಟ್ಟಿದ್ದೆ ನಾನು ಹೆಂಡತಿಗೆ. ಕುಂದರ್ಸಿ ಈಗ ಕರ್ಕೊಂಬಂದ್ ನೋಡು.
ಈ ತಿರುಕ ಊರ್ ಭಾಡ್ಯಾಗ ಬೇರೆ ಕೆಲಸ ಇಲ್ಲ ನವ ಯವ್ವ. ಆ ಹೆಂಡತಿ ಕರ್ಕೊಂಬಂದ್ ನಿಂತು ಬಿಡ್ತತ್ವಿ ರಂಗಿನಾಟ ನಡೆಸ್ಕೊಂತ ಹೋಗ ಯವ್ವ. ಅಲ್ಲ, ಆ ಸುರಸುಂದ್ರಿನ ಇವತ್ ಹೆಂಗ್ ರೆಡಿ ಮಾಡ್ಯಾನ ಏನ?
ಲಕ್ಷ್ಮಕ್ಕ, ಇವತ್ತು ಮಾತ್ರ ನನ್ನ ಹೆಂಡತಿ ಆ ಅಣ್ಣಯ್ಯ ಪಿಕ್ಚರ್ನ್ಯಾಗ ಮಾಲಾಶ್ರೀ ಇರ್ತಾಳಲ್ಲ, ಹಂಗಾಗಿ ಅವಳು ಸುದ್ದ.
ಲಕ್ಷ್ಮಕ್ಕ, ಅವ್ನ್ ಹೆಂಡತಿ ನೆನಪಾರಂಗಿಲ್ಲ, ಈ ಹುಚ್ಚ ಬಾಡ್ಯಾನ ನೆನಪಾರ್ತತ ಅನಸ್ತತ್ ನನಗ. ಯಾಕ್ಲೇ ರೇಣಿ? ಮತ್ತೇನ ಲಕ್ಷ್ಮಕ್ಕ, ಅಣ್ಣಯ್ಯ ಪಿಕ್ಚರ್ನ್ಯಾಗ ಮಧುಬಾಲ ಅದಾಳ, ಮಾಲಾಶ್ರೀ ಅಲ್ಲ. ಅಲ್ಲ ರೇಣವ, ಸಂಗತಿ ಸವಾಸ ಅಂತಾರಲ್ಲ ಮತ್ತ ಇದಕ್ಕ. ತಿರ್ಕಂದಣ್ಣ ಇವತ್ ಯಾವ್ದು ಡ್ರಾಮಾಗ ಮಾಡ್ತಾರ? ಯವ್ವ, ಯಾವ್ದಾರ ಯಾಕ್ ನಾಟಕ ಮಾಡುವಲ್ರಕ್ ಬಿಡ ಯವ್ವ, ಹೋಗ್ಲಿ. ನಂದ ಹಾಲು ಹೊತ್ತಿದ್ದು ಇನ್ನ ಮಟ ಮರ್ಯಾಕ ಆಗವಲ್ದು. ತಿರ್ಕಪ್ಪ, ಎಲ್ಲದಾಳ ನಿನ್ ಹೆಂಡತಿ?
ಟನ್ ಬಂದ್ಲು ಬಂದ್ಲು ಬಂದ್ಲು.
ಈಕಿ ತಿರ್ಕನ್ ಹೆಂಡ್ತ್ಯಾ? ಈಕಿ ತಿರ್ಕನ್ ಹೆಂಡ್ತಿ ಅಂದ್ರ ನಂಬಿಕೆನ ಆಗುವಲ್ದ. ಇದೇನ್ರಿ ಮಾಯಾ ಮಂತ್ರ ಮಾಡ್ತಾನ ನೀವು ತಿರ್ಕಬೇಡ. ಮತ್ತ ನನಗ ಅನಸ್ತೈತಿ ತಿರ್ಕಂದ ಹೆಂಡತಿಗ ನೆನಪಾರೋದು ಕಾಯಿಲೆಗ ಇಲ್ಲ ನೋಡ್ರಿ. ಮತ್ತೆ ತಿರ್ಕಂದ ಅಣ್ಣಾಗ ನೆನಪಾರೋದೈತ್ರಿ. ಯಾರ್ದ ಹೆಂಡತಿಗ ನನ್ನ ಹೆಂಡತಿ ಅಂತ ತಗೊಂಡ ಕರ್ಕೊಂಡ ಹೊಲಕ್ ಬಂದಾರ. ಅಲ್ಲ, ಅವ್ನ ಹೆಂಡತಿ ಅವ ಹೊಲಕ್ ಕರ್ಕೊಂಡ್ ಬಂದಾನ, ಇವ್ ಯಾಕೆ ಹಿಂಗ ಕಪ್ಪಿ ಹಂಗ ಬಾಯ್ ತೆಗ್ದವ ಅಂತ ಹೇಳಿ. ಅರೇ ಪಾರಂದು ಅಕ್ಕ, ಅಲ್ಲೇ ತಿರ್ಕಂದ ಅಣ್ಣಂದ ಹೆಂಡತಿಗ ನೋಡ್ರಿ. ಏನಾಕಾರ ಯವ್ವ ಅದ್ರದ್ದು ನಿನ್ನೆ ನೋಡೇನ್ ಬಿಡು. ಅರೇ ಪಾರಂದು ಅಕ್ಕ, ನಿನ್ನೆಗ ಬಿಡ್ರಿ, ಇವತ್ತಗ ನೋಡ್ರಿ. ಈಕಿ ತಿರ್ಕನ್ ಹೆಂಡ್ತಿ ನೋಡ್ಲೇಲೆ, ನಿನ್ನೆ ಈ ಅವತಾರ ಇದ್ಲ ತಿರ್ಕನ್ ಹೆಂಡತಿ. ಹ್ಞೂ ಲಕ್ಷ್ಮಕ್ಕ, ಹಿಂಗಿದ್ದಾಕಿ ಹಿಂಗಾಗ್ಯಾಳ. ಅಲ್ಲ, ಆಕಿ ಅವತಾರದ ಅವತಾರ ಇತ್ತ ನಿನ್ನೆ? ನಮ್ದಕ್ಕ ಯಕೀನ್ ಬರ್ತಿಲ್ಲ ನೋಡ್ರಿ. ಮತ್ತ ಹಿಂಗಿದ್ದಾಕಿ ಹಿಂಗ ಹೆಂಗಾಗ್ಯಾರು? ಅಲ್ಲ, ನಿನ್ನೆ ನೋಡಿದ್ರ ಮಂದ್ರಿಯಾಗಿದ್ಲ, ಇವತ್ತೇನ ಯವ್ವ ಸುರು ಸುಂದ್ರಿಯಾಗಿ ಬಂದಾಳಲ್ಲ. ರೇಣಿ, ಈಕೆ ತಿರ್ಕನಿ ಅಂತ ಇರಾಕಿಲ್ಲಲೆ, ಯಾವ್ದ ದೇವನ ಇರ್ಬೇಕ. ಓನ ಲಕ್ಷ್ಮಕ್ಕ, ನನ್ನ ಮನಸ್ನಾಗ ಇದ್ದಿದ್ ಮಾತ ನಿನ್ನ ಬಾಯಾಗ ಬಂತ. ಯವ್ವ ಲಕ್ಷ್ಮಕ್ಕ, ಮೊದ್ಲ ಬೆಳ್ಳಗ ಅವ್ರಿಗೂ ಇದ್ದಂಗ ಅದೇನೆ ಯವ್ವ, ಎಲ್ಲ ನನ್ನ ಮೇಲೆ ನೆದರ್ ಹಾಕ್ತಾಳ ಏನ ಈಕಿ. ಅರೇ ನಮ್ದಕ್ಕ ಮದ್ವೆ ಆಗಿ ಬಾ ದಿನ ಆಗಿಲ್ರಿ, ಮತ್ತೆ ನಮ್ದು ಹಸೆ ಮೈಗ ಐತ್ ನೋಡ್ರಿ. ಮತ್ತೆ ಅದಕ್ಕ ನಮ್ದಕ್ಕ ಎಲ್ಲಿ ಕಣ್ಣು ಹಾಕ್ತಾರ, ಅದಕ್ಕ ಹೆದರ್ಕಿ ಬರಾಕ್ ಕುಂತೈತ್ ನೋಡ್ರಿ. ಯವ್ವ, ಹೆದರ್ಕಿ ಬರಾಕತ್ತಲ್ಲ ಹೊಸರ್ನ್ಯಾಗ ಅಂದ್ರ ಚಂದ ಇರೋದು ನಾನ. ಯವ್ವ ನನಗ ಎಲ್ಲಿ ಬಡ್ಕೊಂತಾಳ ಏನ್ ಈಕಿ? ಈಕಿನ ಒಳ್ಳೆ ಎಳ್ಕೊಂಡ್ ಬಂದೈತೆ ತಿರುಕ್ ಮೂಳಿ. ತಿರ್ಕ, ಏ ತಿರ್ಕ.
ಏನು ಪಾರಕ್ಕ?
ಅಲ್ಲ ಯಪ್ಪ, ಈಕಿ ನಿನ್ ಹೆಂಡ್ತಿಯ?
ಈಕಿ ನನ್ನ ಹೆಂಡತಿ.
ಮತ್ತ ನಿನ್ನೆ ಬಂದಿದ್ಲಲ್ಲ ಆಕಿ?
ಲಕ್ಷ್ಮಕ್ಕ, ನನಗಿರಕಿ ಒಬ್ಬಾಕೆ ಹೆಂಡತಿ, ನಿನ್ನೆ ಬಂದಕಿ ಈಕಿನ.
ಯಪ್ಪ ತಿರ್ಕ, ಚಂದಗೆ ನೋಡಿ ಕರ್ಕೊಂಡ್ ಬಂದಿಲ್ಪ, ಯಾರ ಬ್ಯಾರೆದಾರ ನೋಡ.
ಯವ್ವ ಲಕ್ಷ್ಮಕ್ಕ, ಹಿಂಗೆಲ್ಲ ಮಾತಾಡಿ ನಮ್ಮ ಸಂಸಾರದಾಗ ಕೆಟ್ಟ ಹುಳಿ ಹಿಂಡಿ ಬೇಡ ನೀನೆ.
ಊರು ಬಾಡ್ಕೋ ಇವ, ನಮ್ಮ ತಲ್ಯಾಗ ತಾನು ಹುಳ ಬಿಟ್ಟಾನ, ನಾವೇನ ಇವನ್ ಜೀವನದಾಗ ಹುಳಿ ಹಿಂಡ್ತೇವಂತ ಮುಳಿ. ಲಕ್ಷ್ಮಕ್ಕ, ಇವತ್ತಿವನ್ ಹೊಲ ಆಯ್ಕೆ ಮಾಡಿ ನಾಳೆ ನಮ್ಮ ರೇ ಬರೋದ್ ಬೇಡವ ರೀ. ಏನ ಅಂತಾರಲ್ಲ, 300 ರೂಪಾಯಿ ದುಡಿಯಂಗಿರ್ಲಿ, ಇದ್ಯಾದ ಮೋಹಿನಿನ ಗಂಟ ಹಾಕೋಬೇಕಾಕತ್ತಿ ಕೊಳ್ಳಾಗ. ನಮ್ದಕ್ಕಂತ್ರಿ ಇವ್ರದ್ದು ಹೊಲದ ಸುದ್ದಿಗ ಬೇಡ ನೋಡ್ರಿ. ಮತ್ತೆ 300 ರೂಪಾಯಿ ನೋಡಕ್ ಹೊಡ್ದ ಯವ್ವ 30,000 ರೂಪಾಯಿ ದೆವ್ವ ಬಿಡ್ಸಂಗ್ ಕೊಡ್ಬೇಕಾಕತ್ತಿ.
ಚಿನ್ನಿ, ನನ್ನ ರನ್ನಿ, ನನ್ನ ಬಂಗಾರಿ, ಇವ್ರು ಯಾರಂತ ಹೇಳಿ ನಿನಗೆ ಗುರ್ತೈತಿಲ್ಲ?
ಛೀ ಲೋಫರ್, ಬಿಡು ನನ್ನ ಕೈನ. ಮೊದ್ಲು ನೀನ್ ಯಾರು ಅದನ್ನ ಹೇಳು.
ಚಿನ್ನಿ, ಮತ್ತೆ ಮೆಮರಿ ಲಾಸ್ ಮಾಡ್ಕೊಂಡೇನೆ?
ನೀನ್ ಯಾರು ಮೊದ್ಲು ಅದನ್ನ ಬಗಳು. ರೇಣಿ, ಬ್ಯಾರೆ ಯಾರನ್ನ ಕರ್ಕೊಂಡ್ ಬಂದಾನ್ ಬಿಡ. ಏನ್ ತಿಳಿಲಾರ್ದ ಕತಿ ಐತೆ ಲಕ್ಷ್ಮಕ್ಕ ಇದು. ತಿರ್ಕ ನಿನಗ ಬೈಯಾಕ ಕುಂತಾಳಲ್ಲ. ಅರೇ ತಿರ್ಕಂದು ಅಣ್ಣ, ಯಾರ್ಗ ಕರ್ಕೊಂಡ್ ಬಂದಿರಿ ಮತ್ತೆ? ಈಗ ಏನ್ ಮಾಡ್ತಿಲ್ಲ ತಿರ್ಕ?
ಮತ್ತೇನ ಪರಕ ಗಾನ ಭಜಾನ ಬಲವೇ ಜೀವನ ಸಾಕ್ಷಾತ್ಕಾರ, ಬಲವೇ ಮರೆಯದ ಮಮಕಾರ, ಬಲವೇ ಮರೆಯದ ಮಮಕಾರ.
ಬಲವೇ ಜೀವನ ಸಾಕ್ಷಾತ್ಕಾರ ಸಾಕ್ಷಾತ್ಕಾರ, ಬಲವೇ ಮರೆಯದ ಮಮಕಾರ, ಬಲವೇ ಮರೆಯದ ಮಮಕಾರ.
ಫಲವೇ ಜೀವನ ಸಾಕ್ಷಾತ್ಕಾರ, ಸಾಕ್ಷಾತ್ಕಾರ, ಫಲವೇ ಮರೆಯದ ಮಮಕಾರ, ಫಲವೇ ಮರೆಯದ ಮಮಕಾರ.
ಫಲವೇ ರೇಣಿ, ಹೌದ್ಲೇ, ತಿರ್ಕನ್ ಹೆಂಡತಿ ಈಕಿನ. ಲಕ್ಷ್ಮಕ್ಕ, ಇದೆಲ್ಲ ಮೇಕಪ್ ಇಂದ ಪ್ರಭಾವ. ಅವ್ವ, ಏನ್ ಮೇಕಪ್ ಏನ್ ತಾನ? ಹರೇದರ್ನ ಮುದುಕರ್ ಮಾಡ್ತಾರ, ಮುದುಕರ್ನ ಹರೇದರ್ ಮಾಡ್ತಾರ, ಮತ್ತ ಮಂಗ್ರಿನ ಒಯ್ದ ಸುಂದ್ರಿಗ ಮಾಡ್ತಾರ. ರೊಕ್ಕ ಏನ್ ಖರ್ಚು ಮಾಡೈತೆ, ಏನ ಭಾಡೆ ಉಳ್ಸೋದ್ ಗೊತ್ತಿಲ್ಲ ನೋಡ್ ಮೂಳಿಗೆ. ನೋಡಿದ್ರಲ್ಲ ಸ್ನೇಹಿತರೆ, ನೀವೆಲ್ಲರೂ ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ನನ್ನ ಪ್ರೀತಿ ವೀಕ್ಷಕರಲ್ಲಿ ವಿನಂತಿಯಿಂದ ಕೇಳ್ಕೊತೇನಿ, ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಹೇಳಿ ಸೆಲೆಕ್ಟ್ ಮಾಡ್ರಿ. ನಮ್ದಕ್ಕ ವಿಡಿಯೋ ನೋಡಿ ನಿಮ್ದಕ್ಕ ಒಂದು ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಪ್ರೀತಿ ವೀಕ್ಷಕರಲ್ಲಿ ವಿನಂತಿಯಿಂದ ಕೇಳ್ತೇವಿ, ದಯವಿಟ್ಟು ವಿಡಿಯೋಗಳಿಗೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಹಾಗೂ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಈ ವಿಡಿಯೋ ನೋಡಿದ ತಮಗೆಲ್ಲರಿಗೂ ಧನ್ಯವಾದ.